ಹಾಯ್ ಸ್ನೇಹಿತರೆ, ಎಸ್ ತಮ್ಗೆಲ್ಲರಿಗೂ ನಮಸ್ಕಾರಗಳು. Welcome to again Swami Vivekananda Study Center ಆತ್ಮೀಯವಾಗಿ ಸ್ವಾಗತ ಕೋರ್ತಾ, ಆದ್ಮೇಲೆ PSTR ಗೆ ಸಂಬಂಧಪಟ್ಟಿರ್ತಕ್ಕಂಥ MCQ ಸೀರೀಸ್ಗಳನ್ನ ನಾವು ನೋಡ್ತಾ ಇದ್ದೇವೆ, EVS ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೊ ಇವತ್ತು ನಾವು ಪಾರ್ಟ್ ನಂಬರ್ 3 ಹೋಗ್ತಾ ಇದ್ದೇವೆ. ಸೊ that is MCQ ಕ್ವಶನ್ಸ್ಗಳು. Most wanted ಪರೀಕ್ಷೆಗೆ ಬರ್ಬೋದಾಗಿರ್ತಕ್ಕಂಥ ಸರಳತೆಯಿಂದ ಮಧ್ಯಮದ ಜೊತೆಗೆ ಕಠಿಣತೆಯನ್ನು ಒಳಗೊಂಡಿರ್ತಕ್ಕಂಥ ಎಲ್ಲಾ ಪ್ರಶ್ನೆಗಳನ್ನ ನಿಮ್ ಜೊತೆ ಚರ್ಚೆ ಮಾಡ್ತಾ ಇದ್ದೇನೆ. ಸೊ ಬನ್ನಿ, ಹಾಗಾದ್ರೆ ಮೊದಲನೇ ಪ್ರಶ್ನೆ ಯಾವ್ದಿದೆ ನೋಡೋಣ ಸ್ನೇಹಿತರೆ. ಸೊ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ, ತಾವೆಲ್ಲ ನೋಡ್ತಾ ಇದ್ದೀರಾ. ಸೊ ಪ್ರಶ್ನೆ ಏನಿದೆಪ್ಪ ಅಂದ್ರ, ವಿದ್ಯುತ್ ಪ್ರವಾಹ ಹರಿಯಲು ಇರುವ ಸಂಪೂರ್ಣ ಮತ್ತು ಮುಚ್ಚಿದ ಪಥವನ್ನ ನಾವೇನಂತ ಕರೀತಾ ಇದ್ದಾವೆ ನೆನ್ಪಿಟ್ಕೊಳ್ಳಿ. ವಿದ್ಯುತ್ ಪ್ರವಾಹ ಹರಿಯಲು ಇರುವ ಸಂಪೂರ್ಣ ಮತ್ತು ಮುಚ್ಚಿದ ಪಥವನ್ನ ಏನೆಂದು ಕರೀತಾ ಇದ್ದಾರೆ ಸ್ನೇಹಿತರೆ? ನೋಡ್ರಿ, ವಿದ್ಯುತ್ ಹರಿಯಲು ಏನಾಗಿದೆ ಹೇಳ್ರಿ, ಸಂಪೂರ್ಣ ಇದೆ, ಜೊತೆಗೆ ಮುಚ್ಚಿದ ಪಥ ಅಂತ ಇದೆ, ಕ್ಲೋಸ್ಡ್ ಸರ್ಕ್ಯೂಟ್ ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೋರಿ. ಸೊ ಅದಕ್ಕೆ ನಾವೇನಂತ ಕರಿತಾವಪ್ಪ ಅಂದ್ರ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಅಥವಾ ವಿದ್ಯುತ್ ಮಂಡಲ ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೋರಿ. ವಿದ್ಯುತ್ ಅನ್ನ ಹರಿಬೇಕಾದ್ರ ಈ ರೀತಿ ಮಂಡಲವನ್ನ ನಾವೇನ್ ಮಾಡ್ತೇವೆ, ಸೊ ಜಾಯಿಂಟ್ ಮಾಡ್ತಾ ಇದ್ದೇವೆ. ತಮ್ಗೆಲ್ಲ ಗೊತ್ತಿದೆ ಸ್ನೇಹಿತರೆ, ಇಲ್ಲೊಂದು ಬಲ್ಬ್ ಅನ್ನ ನಾವು ಜೋಡಿಸ್ಬೋದು, ರೈಟ್? ಸೊ ನೆನ್ಪಿಟ್ಕೋರಿ. ಸೊ that is ಏನಪ್ಪಾ ಅಂದ್ರೆ ಒಂದು ಸೆಲ್ ಇದೆ, ಇಲ್ಲಿ ಸ್ವಿಚ್ ಇದೆ, ಕರೆಂಟ್ ಪಾಸ್ ಆಗ್ತಾ ಇದೆ, ಲೈಟ್ ಆಗ್ತಾ ಇದೆ, right? So that is a closed circuit ಅಥವಾ ವಿದ್ಯುತ್ ಮಂಡಲ ಅದನ್ನು ಕರಿತಾ ಇದ್ದಾವೆ. ಅಂದ್ರೆ ವಿದ್ಯುತ್ ಅನ್ನು ಹರಿಯಲು ಇರ್ತಕ್ಕಂಥ ಒಂದು ಮುಚ್ಚಿದ ಆವೃತ ಇರ್ತಕ್ಕಂಥ ಒಂದು ಮಂಡಲ. ಸೊ that is ವಿದ್ಯುತ್ ಮಂಡಲ ಅದನ್ನು ಕರಿತಾ ಇದ್ದಾವೆ, ಹೌದಾ? ಎಸ್, ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ. ವಿದ್ಯುತ್ ಮಂಡಲವನ್ನ ಪೂರ್ಣಗೊಳಿಸಲು ಆನ್ ಮತ್ತು ಆಫ್ ಬಳಸುವ ಸರಳ ಸಾಧನ ಯಾವುದು ಅಂತ ಕೇಳಿದ್ದಾರೆ. ನಿಮ್ಗೆ ಗೊತ್ತಿರ್ಬೇಕು, ಬಲ್ಬ್ಗಳು ವಿಶೇಷವಾಗಿ ಯಾವ ಸಿಂಬಾಲ್ಗಳನ್ನ ಇರ್ತಾ ಇದಾವೆ ಅನ್ನೋದನ್ನ ಈ ರೀತಿ ಸಿಂಬಾಲ್ಗಳನ್ನ ಬಳಸ್ತಿರ್ತಾರೆ, ಹೌದಾ? ಸೊ ಬ್ಯಾಟ್ರಿ ಸಿಂಬಾಲ್ಗಳು ನಿಮ್ಗೆ ಆಲ್ರೆಡಿ ಗೊತ್ತಿದಾವೆ. ಸೊ ಬ್ಯಾಟ್ರಿಗಳನ್ನ ಬಳಸ್ತಿರ್ತಾರೆ ಈ ರೀತಿ. ನೋಡಿ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿದ್ದು ಅಂದ್ರೆ ಬ್ಯಾಟ್ರಿ, ಒಂದೇ ಇತ್ತಂದ್ರೆ ಅದು ಸೆಲ್, ನೆನ್ಪಿಟ್ಕೋರಿ. ಇದು ಒಂದೇ ಇತ್ತಂದ್ರೆ ಶುಷ್ಕ ಕೋಶ ಅಥವಾ ಬ್ಯಾಟ್ರಿ, ರೈಟ್? ಸೊ ಈ ರೀತಿ ಹೆಚ್ಚಿಗೆ ಇದ್ದು ಅಂದ್ರೆ ಇದಕ್ಕೆ ನಾವು ಬ್ಯಾಟ್ರಿ ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೋರಿ, ಹೌದಾ? ಎಸ್, ಫಿಲಾಮೆಂಟ್ ತಂತುಗಳು ಅಂತ ನಾವು ಕರಿತಾವೆ. ಉದಾಹರಣೆ ಫಿಲಾಮೆಂಟ್ ತಂತುಗಳು ಅಂದ್ರೆ ಈಗ ವಿದ್ಯುತ್ ಬಲ್ಬ್ ನಲ್ಲಿ ಇರೋದು ಯಾವ್ದು ಹೇಳ್ರಿ? That is tungsten. ವಿದ್ಯುತ್ ಬಲ್ಬ್ ನಲ್ಲಿ ಇರೋದು ಯಾವ್ದು ಹೇಳ್ರಿ? ಟಂಗ್ಸ್ಟನ್. ವಿದ್ಯುತ್ ಬಲ್ಬ್ ನಲ್ಲಿ ಇರ್ತಕ್ಕಂತ ಫಿಲಾಮೆಂಟ್ ಯಾವ್ದಪ್ಪ ಅಂತಂದ್ರೆ ಕೇಳಿದ್ರೆ that is ಯಾವ್ದು ಹೇಳ್ರಿ? ಟಂಗ್ಸ್ಟನ್ ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೋರಿ. ಇವಕ್ಕೆ ನಾವು ಫಿಲಾಮೆಂಟ್ ತಂತುಗಳು ಅಂತ ನಾವು ಕರಿತಾ ಇದ್ದಾವೆ. ಹಾಗಾದ್ರ ಈ ವಿದ್ಯುತ್ ಮಂಡಲ ಸ್ವಿಚ್ ಆನ್ ಆಫ್ ಮಾಡ್ಬೇಕಾದ್ರೆ ನಮ್ಗೆ ಏನ್ ಬೇಕು ಹೇಳ್ರಿ? ಸೊ ಸ್ವಿಚ್ ಬೇಕು. ವಿದ್ಯುತ್ ಮಂಡಲವನ್ನ ಆನ್ ಮಾಡೋದು ಆಫ್ ಮಾಡೋದು ಸ್ವಿಚ್ ಬೋರ್ಡ್ ಇರ್ತದಲ್ಲ, ಸೊ that is the switch ಅಂತ ನಾವು ಕರಿತಾ ಇದ್ದಾವೆ, ನಿಮ್ಗೆ ಗೊತ್ತಿರ್ಬೇಕು. ನೋಡಿ, ಹಿಂಗಿರ್ತಾ ಇದಾವೆ ಸ್ವಿಚ್ ಕೆಲವೊಂದಾಗ. ನೋಡಿ, ಇದು ಆನ್, ಇದು ಸೊ ಇದು ಸ್ಟಾರ್ಟ್ ಇದೆ, ಇದು ಏನಿದೆ ಅಂದ್ರೆ ಬಂದಾಗಿದೆ ಅಂತ ಹೇಳ್ಬೋದು. ಕೆಲವೊಂದು ಸಿಂಬಾಲ್ದಾಗ ಹಿಂಗೂ ಇದಾವ ಸ್ನೇಹಿತರೆ, ನೋಡಿ ಈ ರೀತಿ ಇದಾವೆ, ರೈಟ್?
ಈ ರೀತಿ ಜಾಯಿಂಟ್ ಆಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ, ರೈಟ್? ಈ ರೀತಿ ಜಾಯಿಂಟ್ ಇದ್ದು ಸಹಿತ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಆನ್ ಇದೆ, ಇಲ್ಲಿ ಬಂದ್ ಆಗಿದೆ ಅಂತ, ಆಫ್ ಆಗಿದೆ ಅಂತ. ಸೊ ಈ ರೀತಿ ಏನಪ್ಪಾ ಅಂದ್ರೆ ಮಂಡಲಗಳಲ್ಲಿ ನಾವ್ ಏನ್ ಮಾಡ್ತಾ ಸಂಕೇತಗಳನ್ನ ಬಳಸ್ತಾ ಇದ್ದೇವೆ. ಸೊ ಗೊತ್ತಿರಬೇಕು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ತನ್ನ ಮೂಲಕ ವಿದ್ಯುತ್ ಅನ್ನು ಹರಿಯಲು ಬಿಡ್ತಾ ಇದೆ? ವಿದ್ಯುತ್ ಹರಿಬೇಕಾದ್ರೆ ಅಲ್ಲಿ ಎಲೆಕ್ಟ್ರಾನ್ಗಳು ಸರಬರಾಜು ಆಗ್ತಿರ್ತವೆ, ವಿದ್ಯುತ್ ಆವೇಶಗಳು ಹೋಗ್ತಿರ್ತವೆ. ವಿದ್ಯುತ್ ಆವೇಶಗಳು ವಿಶೇಷವಾಗಿ ಲೋಹಗಳಲ್ಲಿ ಆಗ್ತಿರ್ತವೆ. ಸೊ ಲೋಹಕ್ಕೊಂದು ಉದಾಹರಣೆ ಯಾವ್ದಪ್ಪ ಅಂತ ಕೇಳಿದ್ರೆ ಸೊ that is ಯಾವ್ದಂದ್ರೆ ತಾಮ್ರ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಸರಿಯಾದ ಉತ್ತರ ಯಾವ್ದಂದ್ರೆ that is ತಾಮ್ರ. ತಾಮ್ರದ ಎಳೆಗಳನ್ನ ನಾವು ನೋಡ್ತಿರ್ತೇವೆ ವಿದ್ಯುತ್ ವಾಹಕ ತಂತಿಗಳಲ್ಲಿ. ನೆಕ್ಸ್ಟ್, ವಿದ್ಯುತ್ ಪ್ರವಾಹವನ್ನು ತನ್ನ ಮೂಲಕ ಹರಿಯಲು ಬಿಡದೇ ಇರತಕ್ಕಂತ ವಸ್ತುಗಳಿಗೆ ಏನೆಂದು ಕರೆಯುತ್ತಾರೆ? ನೋಡಿ, ಯಾವ ಬಿಡ್ತಾವ ನಾವು ಕಂಡಕ್ಟರ್ ಅಥವಾ ವಾಹಕತನ್ನು ಕರಿತಾ ಇದ್ದಾವೆ. ಯಾವ ತಮ್ಮ ಮೂಲಕ ವಿದ್ಯುತ್ ಅನ್ನು ಹರಿಯಲು ಬಿಡೋದಿಲ್ಲ ಅವಕ್ಕೆ ಇನ್ಸುಲೇಟರ್ ಅಥವಾ ಅವಾಹಕಗಳು ಅಂತ ಕರಿತಾ ಇದ್ದಾವೆ, ರೈಟ್? ಸೊ ಬ್ಯಾಟ್ರಿ ಆಲ್ರೆಡಿ ಏನಾಗ್ತದಪ್ಪ ಅಂದ್ರೆ ಸ್ಟೋರ್ ಆಗಿರ್ತಾ ಇದೆ, ವಿದ್ಯುತ್ ಪ್ರವಾಹ ಆಲ್ರೆಡಿ ಇರ್ತಾ ಇದೆ. ವಿದ್ಯುತ್ ದೀಪ ಅಂದ್ರೆ ಬಲ್ಬ್ಗಳನ್ನು ಕರಿತಾ ಇದ್ದಾವೆ, ಹೌದಾ? ಎಸ್. ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಬೆಳಕು ಯಾವಾಗಲೂ ಸರಳ ರೇಖೆಯಲ್ಲಿ ಚಲಿಸ್ತಾ ಇದೆ. ಈ ಗುಣವನ್ನ ನಾವೇನಂತ ಕರಿತಾ ಇದಪ್ಪ ಅಂದ್ರ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಬೆಳಕು ಯಾವ್ದಾದ್ರು ಒಂದು ಅಪಾರದರ್ಶಕ ವಸ್ತು ಮೇಲೆ ಬಡಿದು ವಾಪಸ್ ಹೋಯ್ತಂದ್ರ ಅದಕ್ಕೆ ನಾವೇನಂತ ಕರಿತಾವ? ಪ್ರತಿಫಲನ ಅಂತ ನಾವು ಕರಿತಾ ಇದ್ದೇವೆ. ವಕ್ರೀಭವನ ಅಂದ್ರೆ ಬೆಳಕು ಪಾರದರ್ಶಕ ವಸ್ತು ಮೂಲಕ ಹಾದು ಹೋಗ ತನ್ನ ಪಥದ ದಿಕ್ಕನ್ನ ಏನಾದ್ರು ಬದಲಾಯಿಸಿತಂದ್ರ ಅದಕ್ಕೆ ನಾವು ವಕ್ರೀಭವನ ಅಂತ ನಾವು ಕರಿತಾ ಇದ್ದೇವೆ. ಬೆಳಕು ಸರಳ ರೇಖೆಯಲ್ಲಿ ಹೋಯ್ತದ, ಸೊ that is ಯಾವ್ದಂದ್ರೆ ಸೊ ಬೆಳಕಿನ ಸರಳ ರೇಖಾ ಪ್ರಸರಣ ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಟುಕೋರಿ. ಇನ್ನು ಬೆಳಕು ಯಾವ್ದಾದ್ರು ಒಂದು ಅಪಾರದರ್ಶಕ ವಸ್ತುವಿನ ಮೇಲೆ ಬಿದ್ದಾಗ ಅದರಿಂದ ಉಂಟಾಗೋದು ಯಾವ್ದಂದ್ರೆ that is ನೆರಳು, ಶಾಡೋ ಅದನ್ನು ಕರಿತಾ ಇದ್ದಾವೆ. ಕ್ಲಿಯರ್? ಎಸ್, ಇದು ನಿಮಗೆ ಕ್ಲಿಯರ್ ಆಗಿ ಗೊತ್ತಿರ್ಲಿ ಅಂತ ಹೇಳ್ತಾ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ನೆರಳು ಉಂಟಾಗಬೇಕಾದ್ರೆ ಕೆಳಗಿನವುಗಳಲ್ಲಿ ಯಾವುದು ಅವಶ್ಯಕವಾಗಿ ಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ನೆರಳು ಉಂಟಾಗಬೇಕಾದ್ರೆ ನಮಗ ಬೆಳಕಿನ ಮೂಲ ಬೇಕೇ ಬೇಕ್ರಿ. ನೋಡಿ, ಇಲ್ಲಿ ಬೆಳಕಿನ ಮೂಲ ಬೇಕೇ ಬೇಕು. ಒಂದು ಎಕ್ಸಾಕ್ಟ್ಲಿ ರೈಟ್ ರೀ. ಅಪಾರದರ್ಶಕ ವಸ್ತು ಬೇಕೇ ಬೇಕು, ಬೆಳಕು ಹಾದು ಹೋಗದೆ ಇರ್ತಕ್ಕಂತ ಒಂದು ವಸ್ತು ಬೇಕಾಗ್ತಾ ಇದೆ. ಪರದೆ ಬೇಕಾದೈತಿ, ಯಾಕ ಪರದೆ ಮೇಲೆ ಏನಾಗ್ತೈತಿ ನಮ್ದ ನೆರಳು ಉಂಟಾಗ್ತಾ ಇದೆ. ಬಟ್ ನಮಗೆ ಯಾವ ಬೇಡ ಹೇಳ್ರಿ, ಪಾರದರ್ಶಕ ವಸ್ತು ಬೇಡ, ಟ್ರಾನ್ಸ್ಪರೆಂಟ್ ಆಬ್ಜೆಕ್ಟ್ ನಮಗ್ ಬೇಡ ಆಗ್ತೈತಿ. ಇದಿಲ್ಲದೇನೆ ಇವು ಮೂರನಿಂದ ನಾವೇನ್ ಮಾಡ್ಬೋದು, ನೆರಳನ್ನ ಶಾಡೋವನ್ನ ಉಂಟು ಮಾಡಬಹುದು ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಕ್ಲಿಯರ್? ಎಸ್. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋದಾದ್ರೆ, ಸಮತಲ ದರ್ಪಣದಲ್ಲಿ ಉಂಟಾಗ್ತಕ್ಕಂತಹ ಪ್ರತಿಬಿಂಬದ ಯಾವ ಗುಣದಿಂದಾಗಿ ಆಂಬುಲೆನ್ಸ್ ಪದವನ್ನ ವಾಹನಗಳ ಮೇಲೆ ಹಿಮ್ಮುಖವಾಗಿ ಬರೆಯಲಾಗ್ತಾ ಇದೆ ಅಂತ ಕೇಳಿದರೆ, ಆಂಬುಲೆನ್ಸ್ ಅನ್ನ ನಾವು ಬರ್ದಿರ್ತೇವೆ, ಆಂಬುಲೆನ್ಸ್ ಗಾಡಿ ಮೇಲೆ ಹಿಮ್ಮುಖವಾಗಿ ಬರಿತಿರ್ತವೆ. ಯಾಕೆ ಬರ್ತಿರ್ತಾವಪ್ಪ ಅಂದ್ರೆ ಆ ಬೆಳಕಿನ ಯಾವ ಒಂದು ಲಕ್ಷಣ ಅಂತ ನಾವು ಕೇಳ್ತಾ ಇದಾರೆ. ಸೊ ನಿಮ್ಗೆ ಗೊತ್ತಿರ್ಬೇಕು, ಅವಾಗ ಪ್ರತಿಬಿಂಬ ವಸ್ತುಗಿಂತ ಚಿಕ್ಕದಿರ್ತದ, that is wrong ಇದೆ. ಪ್ರತಿಬಿಂಬವು ನೇರವಾಗಿರ್ತದೆ, ನೇರವಾಗಿರ್ತದೆ, ಏನ್ ಸಮಸ್ಯೆ ಇಲ್ಲ. ಬಟ್ ಉಲ್ಟಾ ಬರ್ದಾರಲ್ಲ, ಎಲ್ಲಿ ಆಂಬುಲೆನ್ಸ್ ಗಾಡಿ ಮ್ಯಾಗೆಲ್ಲ ಏನ್ ಮಾಡಿರ್ತಾರಲ್ರಿ, ಉಲ್ಟಾ ಬರ್ದಿರ್ತಾರ ಆಂಬುಲೆನ್ಸ್ ಅನ್ನ. ಬಟ್ ಮುಂದಿನ ಇರ್ತಕ್ಕಂತ ವಾಹನದವರಿಗೆ ಕನ್ನಡಿಯಲ್ಲಿ ನೋಡಿದಾಗ ಅದೇನಾಗ್ತೈತಿ, ಕರೆಕ್ಟ್ ಆಂಬುಲೆನ್ಸ್ ಅಂತ ಏನಾಗ್ತದೆ ಕನ್ಸಿಡರ್ ಆಗ್ತಾ ಇದೆ. ಅದಕ್ಕೆ ಕಾರಣ ಯಾವ್ದಪ್ಪ ಅಂತ ಕೇಳಿದ್ರೆ, ಸೊ that is a ಪಾರ್ಶ್ವ ಪಲ್ಲಟ, ಲ್ಯಾಟ್ರಲ್ ಇನ್ವರ್ಷನ್ ಅಂತ ನಾವು ಕರಿತಾ ಇದ್ದಾವೆ. ಈ ಕೈ ಮಾಡ್ರೆ ಈ ಕೈ ಕಾಣ್ತೈತಿ, ಈ ಕೈ ಮಾಡ್ರೆ ಈ ಕೈ ಕಾಣ್ತಾ ಇದೆ. You can take ಒಂದ್ ಪಿಕ್ಚರ್ ನೋಡ್ಬೋದು ನೀವು ಕನ್ನಡಿ ಒಳಗ, ಹೌದಾ? ಸೊ ಕನ್ನಡಿ ಒಳಗ ಈ ಕೈ ಮಾಡ್ರಂದ್ರೆ ಏನಾಗ್ತೈತಿ, ಈ ಕೈ ಇದ್ದಂಗ ಅನಿಸ್ತದ ರೀ. ಈ ಕೈ ಮಾಡ್ರಂದ್ರೆ ಈ ಕೈ. ನೀವು ತಲೆಯಲ್ಲಿ ಬಾಚನಿಗೆ ಆ ತಲೆಯನ್ನು ಹಿಕ್ಕುವಾಗ ನಿಮ್ಗೆ ಕೆಲವೊಮ್ಮೆ ಕನ್ಫ್ಯೂಸ್ ಆಗ್ತಿರ್ತದ. ಕೆಲವೊಮ್ಮೆ ಯಾವ್ದಾರೆ ಕೂದಲುಗಳನ್ನ ತಕ್ಕೋಬೇಕಾದ್ರೆ, ಏನಾದ್ರು ಟಚ್ ಮಾಡ್ಕೋಬೇಕಾದ್ರೆ ಮುಖಕ್ಕ ಅವಾಗ ಕನ್ಫ್ಯೂಷನ್ ಆಗ್ತಿರ್ತದ ನಿಮ್ಗೆ, because of ಪಾರ್ಶ್ವ ಪಲ್ಲಟ ಅಂತ ಕರಿತಾ ಇದ್ದಾರೆ, ಹೌದಾ? ಇದು ಸಮತಲ ದರ್ಪಣಗಳಲ್ಲಿ ಏನಾಗ್ತೈತೆ ಹೇಳ್ರಿ, ಉಂಟಾಗ್ತಾ ಇರೋದನ್ನ ನಾವು ನೋಡ್ತಾವ. ಸಮತಲ ದರ್ಪಣದಲ್ಲಿ ವಸ್ತು ಯಾವತ್ತು ನೇರವಾಗಿ ಇರ್ತಾ ಇದೆ. ವಸ್ತು ಯಾವತ್ತು ಎಷ್ಟು ಎತ್ತರ ಇದೆ ಅಷ್ಟೇ ಎತ್ತರದ ಪ್ರತಿಬಿಂಬನೂ ಸಹಿತ ಸಮತಲ ದರ್ಪಣದಲ್ಲಿ ಇರ್ತಾ ಇದೆ, ಏನು ಚೇಂಜಸ್ ಇರಂಗಿಲ್ಲ, ಹೌದಾ? ಇದಕ್ಕೆ ನಾವು ಮಿಥ್ಯಾ ಪ್ರತಿಬಿಂಬ ಅಂತ ನಾವು ಕರಿತಾ ಇದ್ದೇವೆ. ಸಮತಲ ದರ್ಪಣದಲ್ಲಿ ಉಂಟಾಗ್ತಕ್ಕಂತ ಪ್ರತಿಬಿಂಬ ಮಿಥ್ಯ. ಮಿಥ್ಯ ಅಂದ್ರೆ ಟಚ್ ಮಾಡಕ್ ಸಾಧ್ಯ ಇಲ್ಲ ಸ್ನೇಹಿತರೆ, ಹೌದಾ? ಆದ್ರೆ ಇಲ್ಲಿ ಪಾರ್ಶ್ವ ಪಲ್ಲಟ ಹೊಂತಾ ಇದೆ. ಆ ಒಂದು ಗುಣದಿಂದಾಗಿ ಆಂಬುಲೆನ್ಸ್ ಅನ್ನ ಹಿಮ್ಮುಖವಾಗಿ ಬರೆದಿರ್ತಾರೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದಾವೆ. ಸೊ ನೆನಪಿರ್ಲಿ ಅಂತ ಹೇಳ್ತಾ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ತನ್ನದೇ ಆದ ಬೆಳಕನ್ನು ಹೊರಸೂಸದ. ತನಗೆ ಬೆಳಕಿಲ್ಲ ರೀ, ಹೊರಸೂಸದ ಅಂದ್ರೆ ಏನ್ ಹೇಳ್ರಿ, ತನಗೆ ಬೆಳಕಿಲ್ಲ, ಆದ್ರೆ ಬೇರೆ ಮೂಲದ ಬೆಳಕನ್ನ ಪ್ರತಿಫಲಿಸುವಂತ ಮೂಲಕ ನಮಗೆ ಕಾಣ್ತಕ್ಕಂತ ವಸ್ತು. ನೋಡಿ, ಸೂರ್ಯನಿಂದ ಬೆಳಕನ್ನ ಹಿಡಿತಾ ಇದೆ, ಇದರಿಂದ ಏನ್ ಮಾಡ್ತೈತಿ, ನಮಗ್ ಬೆಳಕನ್ನ ಕೊಡುವಂತ ಕೆಲಸ ಮಾಡ್ತೈತಿ, ಪ್ರತಿಫಲಿಸ್ತಾ ಇದೆ. ಸೂರ್ಯನಿಂದ ಬೆಳಕನ್ನ ಹಿಡಿದು ಆ ಬೆಳಕನ್ನ ಪ್ರತಿಫಲಿಸುವಂತ ಕೆಲಸ ಮಾಡ್ತಾ ಇದೆ. ಯಾವುದು? ಎಸ್, ಚಂದ್ರ ಸ್ನೇಹಿತರೆ. ಚಂದ್ರಗೆ ತನ್ನದೇ ಆಗಿರ್ತಕ್ಕಂತ ಬೆಳಕ ಇಲ್ಲ, ಆದ್ರೂ ಸೂರ್ಯನ ಬೆಳಕನ್ನ ಹಿಡಿಕೊಂಡು ಅದರಿಂದ ಪ್ರತಿಫಲಿಸ್ತಾ ಇದೆ. ಗೊತ್ತಿರ್ಬೇಕು, ನಕ್ಷತ್ರಗಳಾಗಿರ್ಬೋದು, ಸೂರ್ಯ ಆಗಿರ್ಬೋದು, ಮಿಂಚುಹುಳ ಆಗಿರ್ಬೋದು, ಇವು ಕೆಲವು ನೋಡ್ರಿ ತಮ್ಮದೇ ಆಗಿರ್ತಕ್ಕಂಥ ಸ್ವಂತ ಬೆಳಕನ್ನ ಹೊಂದಿವೆ. ಆದ್ರೆ ಚಂದ್ರನ್ಗೆ ಯಾವುದೇ ರೀತಿ ಸ್ವಂತ ಏನಿಲ್ಲ ಅಂದ್ರೆ ಬೆಳಕಿಲ್ಲ. ಚಂದ್ರ ಅನ್ನೋದು ಭೂಮಿಯ ಇರತಕ್ಕಂತ ಏಕೈಕ ನೈಸರ್ಗಿಕ ಉಪಗ್ರಹ. ಭೂಮಿಗೆ ಇರ್ತಕ್ಕಂಥ ಏಕೈಕ ನೈಸರ್ಗಿಕ ಉಪಗ್ರಹ ಯಾವ್ದಪ್ಪ ಅಂತ ಕೇಳಿದ್ರೆ that is ಚಂದ್ರ ಅಂತ ನಾವು ಕರಿತಾ ಇದ್ದಾವೆ. ಸೊ ನೆನಪಿರ್ಲಿ ಅಂತ ಹೇಳ್ತಾ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನಾವು ನೋಡೋದಾದ್ರೆ, ಸಸ್ಯಗಳು ಬೇರುಗಳಿಂದ ನೀರು ಮತ್ತು ಖನಿಜಗಳನ್ನು ಎಲೆಗಳು ಮತ್ತು ಇತರ ಭಾಗಗಳಿಗೆ ಸಾಗಿಸ್ತಕ್ಕಂಥ ಅಂಗಾಂಶ. ಸಸ್ಯಗಳಲ್ಲಿ ನೀರು ಮತ್ತು ಖನಿಜಗಳನ್ನ ಸಾಗಾಣಿಕೆ ಮಾಡಬೇಕಾದ್ರೆ ಅಂಗಾಂಶಗಳದಾವೆ, ಸಂಕೀರ್ಣ ಅಂಗಾಂಶಗಳು ಕಂಡು ಬರ್ತಾ ಇದಾವೆ. ಆ ಸಂಕೀರ್ಣ ಅಂಗಾಂಶ ಯಾವ್ದಪ್ಪ ಅಂತ ಕೇಳಿದ್ರೆ ಸೊ that is ಯಾವ್ದು ಹೇಳ್ರಿ, ವೆರಿ ಗುಡ್, that is ಯಾವ್ದಪ್ಪ ಅಂದ್ರ ನೋಡಿ, ಖನಿಜ ಮತ್ತು ನೀರನ್ನ ಸರಬರಾಜು ಎಲ್ಲಾ ಕಡೆಗೆ ಕಳಿಸುವಂತ ಕೆಲಸ ಝೈಲಮ್ ಮಾಡ್ತಾ ಇದೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಫ್ಲೋಯಮ ಆಹಾರವನ್ನ ಏನ್ ಮಾಡ್ತಿದೆ ಹೇಳ್ರಿ, ಪೂರೈಸ್ತಾ ಇದೆ, ಎಲ್ಲಾ ಕಡೆಗೆ ಆಹಾರದ ಸರಬರಾಜುವನ್ನ ಮಾಡುವಂತ ಕೆಲಸ ಮಾಡ್ತಾ ಇದೆ. ಪತ್ರರಂದ್ರು ಸೊ ಅನಿಲಗಳ ವಿನಿಮಯ ಆಗ್ತೈತಿ, ಅನಿಲಗಳ ವಿನಿಮಯನ ಮಾಡ್ತಾ ಇದೆ, ರೈಟ್. ಪತ್ರ ಹರಿತು ದ್ವಿತೀಯ ಸಂಶ್ಲೇಷಣೆಯಲ್ಲಿ ಪಾಲ್ಗೊಳ್ತಾ ಇದೆ. ದ್ವಿತೀಯ ಸಂಶ್ಲೇಷಣೆ ಅಡಿಗೆ ಮನೆ, ರೈಟ್. ದ್ವಿತೀಯ ಸಂಶ್ಲೇಷಣೆಯಲ್ಲಿ ಪಾಲ್ಗೊಳ್ಳೋದಾದ್ರೆ ಪತ್ರ ಹರಿತು. ಪತ್ರ ಅಂದ್ರ ಅನಿಲಗಳ ವಿನಿಮಯ, ಸಸ್ಯದ ಉಸಿರಾಟ ಭಾಗ ಅಂತ ಕರಿತಾ ಇದ್ದೇವೆ. ಇದು ಜಲವಾಹಕ ಅಂಗಾಂಶ ರೀ. ಜೈಲಮಕ್ ನಾವ್ ಏನಂತ ಕರಿತಾವ, ಜಲವಾಹಕ ಅಂಗಾಂಶ ಅಂತ ಕರಿತಾ ಇದ್ದಾರೆ. ಸೊ ನೆನ್ಪಿಟ್ಕೊಳ್ಳಿ.
ಹೌದಾ? ಇದು ಸಸ್ಯಗಳಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖ ಅಂಶಗಳು ಅದನ್ನು ಕನ್ಸಿಡರ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನ ನೋಡೋದಾದ್ರೆ, ಸಸ್ಯದ ಎಲೆಗಳಲ್ಲಿ ತಯಾರಾದ ಆಹಾರವನ್ನ, ಸಸ್ಯಗಳ ಎಲೆಗಳಲ್ಲಿ ತಯಾರಾಗಿರತಕ್ಕಂಥ ಆಹಾರವನ್ನ ಅದರ ಬೇರು, ಕಾಂಡದಂತ ಇತರ ಭಾಗಗಳಿಗೆ ಸಾಗಿಸ್ತಕ್ಕಂಥ ಅಂಶ. ಈಗಾಗಲೇ ನೋಡಿದ್ವಿ ನಾವು, ಆಹಾರದ ಸಾಗಾಣಿಕೆ ಯಾವ್ದ್ರಲ್ಲಿ ಕಂಡು ಬರ್ತೈತ್ರಿ? So that is ಫ್ಲೋಯಂಗಳಲ್ಲಿ ಕಂಡು ಬರ್ತಾ ಇದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ನಾನು ನಿಮ್ಗೆ ಹೇಳಿದೆ, ಇದನ್ನ ಆಹಾರ ವಾಹಕ ಅಂಗಾಂಶ ಅಂತ ಕರೀತಾ ಇದ್ದಾರೆ. ಯಾವ ಅಂಗಾಂಶ ರೀ? ಆಹಾರ ವಾಹಕ ಅಂಗಾಂಶ ಅಂತ ಕರೀತಾ ಇದ್ದಾರೆ. ಹೌದಾ? ಯಾವ್ದಲ್ರಿ? ಫ್ಲೋಯಂ ಅನ್ನ ನಿಮ್ಗೆ ಗೊತ್ತಿರ್ಬೇಕಾಗ್ತಾ ಇದೆ. ಕ್ಲಿಯರ್? ಇದಕ್ಕೆ ನಾವು ನೋಡ್ಲ, ಸಸ್ಯ ಆಹಾರವನ್ನ ತಯಾರಿಸಿ ಎಲ್ಲಾ ಕಡೆಗೆ ಏನ್ ಮಾಡ್ತದೆ ನೋಡ್ರಿ, ಆಹಾರವನ್ನ ಸರಬರಾಜು ಮಾಡ್ತಾ ಇದೆ. ಇದಕ್ಕೆ ನಾವ್ ಏನಂತ ಕರಿತಾವಪ್ಪ ಅಂದ್ರ ಒಂದು ವಿಜ್ಞಾನದಾಗ ಒಂದು ಹೆಸರಿದೆ. ಸೊ that is ವಸ್ತು ಸ್ಥಾನಾಂತರ ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೊಳ್ಳಿ. ವಸ್ತು ಸ್ಥಾನಾಂತರ ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೊಳ್ಳಿ. ವಸ್ತು ಸ್ಥಾನಾಂತರ ಅಂತ ನಾವು ಕನ್ಸಿಡರ್ ಮಾಡ್ತಾ ಇದ್ದೇವೆ, ನಿಮ್ಗೆ ಗೊತ್ತಿರ್ಬೇಕಾಗ್ತಾ ಇದೆ. ಆಹಾರವು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಏನಾಗ್ತೈತಿ, ಸರಬರಾಜು ಮಾಡುವಂತ ಕೆಲಸ, ಸಾಗಾಣಿಕೆ ಮಾಡ್ತಕ್ಕಂಥ ಕೆಲಸ ಯಾವ್ದಂದ್ರೆ ಫ್ಲೋಯಂ ಮಾಡ್ತಾ ಇದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ನೋಡಿ, ಇವೆಲ್ಲ ಎಕ್ಸಾಮ್ಗೆ ಬರುವಂತ ಪ್ರಮುಖ ಪ್ರಶ್ನೆಗಳು ಅಂತ ನಾವು ಕರಿತಾ ಇದ್ದಾವೆ. ಸಸ್ಯದ ಎಲೆಗಳ ಮೇಲ್ಮೈಯಲ್ಲಿ ಇರತಕ್ಕಂತ ಮತ್ತು ದ್ಯುತಿ ಸಂಶ್ಲೇಷಣೆಗೆ ಹಾಗೂ ಉಸಿರಾಟದ ಸಮಯದಲ್ಲಿ ಅನಿಲಗಳ ವಿನಿಮಯಕ್ಕೆ ಸಹಾಯ ಮಾಡುವ ಸಣ್ಣ ರಂಧ್ರಗಳಿಗೆ ಏನೆಂದು ಕರೆಯುತ್ತಾರೆ? ನೋಡಿ, ಎಷ್ಟು ಇಂಟ್ರೆಸ್ಟಿಂಗ್ ಇದೆ. ಸಸ್ಯದ ಎಲೆಗಳ ಮೇಲೆ ಇರ್ತಾ ಇದ್ದಾವೆ, ದ್ಯುತಿ ಸಂಶ್ಲೇಷಣೆಗೆ ಕಾರಣವಾಗಿದೆ. ಯಾಕಂದ್ರೆ ದ್ಯುತಿ ಸಂಶ್ಲೇಷಣೆಯಲ್ಲಿ ಏನ್ ಬೇಕು? ಕಾರ್ಬನ್ ಡೈಆಕ್ಸೈಡ್ ಹೀರ್ಕೊಳ್ತಾ ಇದೆ. ಉಸಿರಾಟದ ಸಮಯದಲ್ಲಿ ಆಕ್ಸಿಜನ್ ಬೇಕಾಗ್ತೈತೆ. ಹೆಚ್ಚಾದ ಅನಿಲಗಳನ್ನ ಹೆಚ್ಚಾದ ಆಕ್ಸಿಜನ್ ಹೊರಗೆ ಹಾಕ್ತಾ ಇದ್ದಾವೆ. ನೋಡಿ, ಬಾಷ್ಪ ವಿಸರ್ಜನೆ ಸಹಿತ ಹೊರಗೆ ಹೋಗ್ತಾ ಇದೆ. ಸಣ್ಣ ರಂಧ್ರಗಳಿದಾವೆ. ಸೊ that is ಯಾವುದು? ನಾನು ಈಗಾಗಲೇ ಹೇಳಿದೆ. ಸೊ that is ಯಾವ್ದಂದ್ರೆ ಪತ್ರ ರಂಧ್ರಗಳು, ಸ್ಟೊಮ್ಯಾಟೋಗಳು ಏನ್ ಮಾಡ್ತಾವಪ್ಪ ಅಂದ್ರೆ ಇದು ಕೆಲಸವನ್ನ ಮಾಡ್ತಾ ಇದ್ದಾವೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಈ ಬೇರು ರೋಮಗಳು ವಿಶೇಷವಾಗಿ ಬೇರುಗಳಲ್ಲಿ ಉಸಿರಾಟಕ್ಕೆ ಕಾರಣವಾಗಿರ್ತಕ್ಕಂಥ ಅಂಶಗಳನ್ನು ಕರೀಬಹುದು. ಹೌದಾ? ಎಸದು ಕ್ಲಿಯರ್ ಆಗಿ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಆದ್ರೆ, ಪ್ರಾಣಿಗಳ ದೇಹದ ಎಲ್ಲಾ ಭಾಗಗಳಿಗೆ, ಪ್ರಾಣಿಗಳ ದೇಹದ ಎಲ್ಲಾ ಭಾಗಗಳಿಗೆ ಪೋಷಕಾಂಶಗಳು ಆಮ್ಲಜನಕವನ್ನ ತಲುಪಿಸುವ ಮತ್ತು ತ್ಯಾಜ್ಯ ವಸ್ತುವನ್ನ ತೆಗೆದುಹಾಕ್ತಕ್ಕಂಥ ವ್ಯವಸ್ಥೆ. Very interesting. ಎಲ್ಲಾ ದೇಹದ ಎಲ್ಲಾ ಭಾಗಗಳಿಗೆ ಪೋಷಕಾಂಶಗಳನ್ನ ಕಳಿಸುದು. ಪೋಷಕಾಂಶ ಅಂದ್ರೆ ಏನ? ಅವು ಗ್ಲೂಕೋಸ್ ಆಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು, ಕಾರ್ಬೋಹೈಡ್ರೇಟ್ ಆಗಿರ್ಬೋದು, ಎಲ್ಲಾ ಅಂಶಗಳನ್ನ ಕಳ್ಸೋದಾಗಿರ್ಬೋದು, ಆಮ್ಲಜನಕವನ್ನ ಕಳಿಸುವಂತ ಕೆಲಸ ಮಾಡ್ತೈತೆ. ಇನ್ನು ಅಲ್ಲಿ ಏನಾದ್ರು ಉಂಟಾಗಿದ್ದು ಅಂದ್ರೆ ಆ ತ್ಯಾಜ್ಯ ವಸ್ತುವನ್ನು ತೆಗಿತಕ್ಕಂಥ ಕೆಲಸವನ್ನು ಸಹಿತ ಮಾಡ್ತಾ ಇದೆ. ಹಾಗಾದ್ರೆ ಈ ವ್ಯವಸ್ಥೆಗೆ ನಾವೇನಂತ ಕರಿತಾ ಇದ್ದೇವೆ? ಈ ವ್ಯವಸ್ಥೆಗೆ ನಾವೇನಂತ ಕರಿತಾ ಇದ್ದೇವೆ? ಎಸ್ ನೋಡಿ, ಜೀರ್ಣಾಂಗ ವ್ಯವಸ್ಥೆ ಅನ್ನೋದು ಕೇವಲ ಏನಪ್ಪಾ ಅಂದ್ರ ಆಹಾರವನ್ನ ಜೀರ್ಣ ಮಾಡ್ತಕ್ಕಂಥ ಕೆಲಸ ಜೊತೆಗೆ ಇಷ್ಟ, ಮತ್ತೇನ್ ಮಾಡಂಗಿಲ್ಲ, ಆಹಾರವನ್ನ ಜೀರ್ಣ ಮಾಡುವಂತ ಕೆಲಸ ಅಷ್ಟೇ. ಬಾಯಿಂದ ಶುರುವಾಗಿ ಎಲ್ಲಿ ತನಕ ಬರ್ತದೆ ಜೀರ್ಣಾಂಗ ವ್ಯವಸ್ಥೆ? ಸೊ ಸಣ್ಣ ಕರುಳಿನ ತನಕ ನಡೀತಾ ಇದೆ, ಗುದದ್ವಾರ ತನಕ ನಡೀತಾ ಇದೆ ಸ್ನೇಹಿತರೆ. ಗುದದ್ವಾರ ಮುಂದೆ ವಿಸರ್ಜನೆ ಬರ್ತಾ ಇದೆ, ರೈಟ್? ಸೊ ಉಸಿರಾಟ ವ್ಯವಸ್ಥೆ, ರೆಸ್ಪಿರೇಟರಿ ಸಿಸ್ಟಮ್ ಅಂದ್ರೆ ಉಸಿರಾಟ ಮೂಗಿನ ಮೂಲಕ ನಡೀತಾ ಇದೆ, ಗಂಟಲು, ಶ್ವಾಸನಾಳ, ಶ್ವಾಸಕೋಶ, ರೈಟ್? ಸೊ that is ಯಾವ್ದಪ್ಪ ಅಂದ್ರೆ ಶ್ವಾಸಕೋಶದಿಂದ ವಾಯುಕೋಶಗಳು ಅಥವಾ ವಾಯುಗೂಡಗಳು ಅಥವಾ ಅಲ್ವಿಯೋಲುಗಳು ಅಂತ ಕರೀತಾ ಇದಾವೆ. ಅಲ್ಲಿಂದ ಏನಾಗ್ತದಪ್ಪ ಅಂದ್ರೆ ಆಕ್ಸಿಜನ್ ಹೋಗ್ತಾ ಇದೆ ಜೀವಕೋಶಗಳಿಗೆ ರಕ್ತನಾಳಗಳ ಮೂಲಕ. ಮತ್ ಪುನಃ ಏನಾಗ್ತೈತಿ, ಆಮ್ಲಜನಕ ಒಳಗ್ ಹೋದೈತಿ, ಈಗ ಡೈಆಕ್ಸೈಡ್ ಹೊರಗೆ ಹಾಕ್ತೈತಿ. ರಕ್ತ ಪರಿಚಲನಾ ವ್ಯವಸ್ಥೆ ಎಕ್ಸಾಕ್ಟ್ಲಿ ರೈಟ್ ರೀ. ನೋಡಿ, ಇದು ಉಸಿರಾಟ ವ್ಯವಸ್ಥೆಯಲ್ಲಿ ಆಮ್ಲಜನಕವನ್ನು ತಲುಪಿಸುವುದು, ತ್ಯಾಜ್ಯ ವಸ್ತುವನ್ನು ಹೊರಹಾಕುವಂತ ಕೆಲಸ ಮಾಡಬಹುದು, ಎಕ್ಸಾಕ್ಟ್ಲಿ ಹೇಳ್ಬೋದು. ಆದ್ರೆ ಪೋಷಕಾಂಶಗಳನ್ನು ಒಂದು ಒಯ್ದಿಕ್ಕೆ, ಹಂಗಾರೆ ಪೋಷಕಾಂಶಗಳು ಒಯ್ದಾದ್ರೆ ಅದು ನಮ್ಮ ರಕ್ತ ಪರಿಚಲನೆಯಲ್ಲಿ ಕಂಡು ಬರ್ತಾ ಇದೆ, ನೆನ್ಪಿಟ್ಟು. ನಮ್ಮ ರಕ್ತ ಪರಿಚಲನೆಯಲ್ಲಿ ಏನಾಗಿದೆ ಅಂದ್ರೆ ಇದು ಕಂಡು ಬರ್ತಾ ಇರೋದಂತ ಪ್ರಮುಖ ಅಂಶ. ರಕ್ತ ಪರಿಚಲನೆಯಲ್ಲಿ ರಕ್ತದ ಕಣಗಳಿದಾವೆ. ಆ ರಕ್ತ ಕಣಗಳು, ಕೆಂಪು ರಕ್ತ ಕಣಗಳು ಆಮ್ಲಜನಕವನ್ನು ಕೊಟ್ಟು ಬರ್ತಾ ಇದಾವೆ. ಅಲ್ಲಿ ಉಂಟಾಗ್ತಕ್ಕಂಥ ಇಂಗಾಲ ಡೈಆಕ್ಸೈಡ್ ತ್ಯಾಜ್ಯ ಅದು ರಕ್ತನಾಳಗಳ ಮೂಲಕ, ರಕ್ತದ ಮೂಲಕ ಏನಾದೈತಿ ಕರೆಗೆ ಮತ್ತೆ ಶ್ವಾಸಕೋಶಕ್ಕೆ ಬರ್ತಾ ಇದೆ ಹೃದಯದ ಸಹಾಯದಿಂದ. ಹೌದಾ? ನೆಕ್ಸ್ಟ್ ತ್ಯಾಜ್ಯ ವಸ್ತುಗಳು ಹೊರಗೆ ಹಾಕ್ತಾ ಇದಾವೆ, ಇಂಗಾಲ ಡೈಆಕ್ಸೈಡ್ ಅಂತ ವಸ್ತುಗಳು ನಿಮ್ಗೆ ಗೊತ್ತಿರಬೇಕು. ಹೌದಾ? ಇನ್ನ ರಕ್ತದ ಮೂಲಕ ಆ ವಿಲ್ಲೈಗಳು ಏನ್ ಹೀರಿಕೊಂಡಿರ್ತಾವಲ್ಲ ಸಣ್ಣ ಕರಳಿನಲ್ಲಿ, ವಿಲ್ಲೈಗಳ ಹೀರಿಕೊಂಡಿರ್ತಕ್ಕಂತ ಆ ಆಹಾರವನ್ನ ದೇಹದ ಎಲ್ಲಾ ಭಾಗಗಳಿಗೆ ರಕ್ತನಾಳಗಳ ಮೂಲಕ ಏನಾದೈತಿ ಪೋಷಕಾಂಶಗಳು ಸಾಗಾಣಿಕೆ ಆಗ್ತಾ ಇದೆ. ಸೊ that is called ಏನಪ್ಪಾ ಅಂದ್ರ ಸರ್ಕ್ಯುಲೇಟರಿ ಸಿಸ್ಟಮ್, ರಕ್ತ ಪರಿಚಲನಾ ವ್ಯವಸ್ಥೆಯನ್ನು ಕರೀತಾ ಇದಾವೆ. ಇನ್ನ ನಾವು ಯಾವ್ದಾದ್ರು ಒಂದು ವಸ್ತುವಿಗೆ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆನ ಕೊಡ್ತಾ ಇದ್ದು ಅಂದ್ರೆ ಸೊ ಅದಕ್ಕೆ ಕಾರಣ ಯಾವ್ದಂದ್ರೆ ನರವ್ಯೂಹ, ನರಮಂಡಲ, ನಮ್ಮ ಮೆದುಳು, ನಮ್ಮಲ್ಲಿ ಇರ್ತಕ್ಕಂತ ನಮ್ಮ ಇಡೀ ದೇಹದ ನಿಯಂತ್ರಣ ಎದ್ರ ಮೇಲೆ ನಿಂತದಪ್ಪ ಅಂತ ಕೇಳಿದ್ರೆ so that is a nervous system, ಮೆದುಳು ಮೇಲೆ ನಿಂತಿದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ರೈಟ್, ಓಕೆ, ಎಸ್ ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿದ್ರ ನೋಡಿ, ಬಾಲ್ಯ ಮತ್ತು ಪ್ರೌಢಾವಸ್ಥೆಯ ನಡುವಿನ ಸಮಯ ಸುಮಾರು 10ರಿಂದ 19 ವರ್ಷಗಳವರೆಗಿನ ಪರಿವರ್ತನೆಯ ಹಂತವನ್ನ ಏನೆಂದು ಕರೆಯುತ್ತಾರೆ? ಸೊ ದಯವಿಟ್ಟು ತಮ್ಮಲ್ಲಿ ವಿನಂತಿ ಇದೆ, ನಿನ್ನೆನೂ ಎರಡನೇ ವಿಡಿಯೋದಲ್ಲಿ ಇದ್ರ ಬಗ್ಗೆ ಪ್ರಶ್ನೆ ಬಂದಿತ್ತು. ಹದಿಹರೆಯದ ವಯಸ್ಸು ಅಂತ ಯಾವ್ದನ್ನ ಕರೀತಾರೆ ಅದನ್ನ ನಾವು ಕೇಳಿದ್ದು. ಬಟ್ ಲೈಂಗಿಕ ಪರಿಪಕ್ವತೆ ಕಾಲಕ್ಕ ನಾವೇನಂತ ಕರಿತಾವ್ರಿ, ಹದಿಹರೆಯದ ವಯಸ್ಸು ಅಂತ ಕರಿತಾ ಇದ್ದೇವೆ. ದಯವಿಟ್ಟು ತಾವೇನ್ ಮಾಡ್ರಿ, ನಿನ್ನೆಯಲ್ಲಿ ಒಂದ್ ಸ್ವಲ್ಪ ಕ್ಲಾರಿಫಿಕೇಶನ್ ತಗೋರಿ. ನಿನ್ನೆ ಮೇ ಬಿ ನಾನು ಏನ್ ಮಾಡಿದ್ದೆ ಅನ್ಸುತ್ತೆ, 20ರಿಂದ 25 ಅಂತ ಅನ್ಸುತ್ತೆ, ಮೇ ಬಿ ಅಲ್ಲಿ ಹಾಕಿದ್ದೆ ಅನ್ಸುತ್ತೆ. ಸೊ ಅದು ಚೇಂಜ್ ಆಗ್ತಾ ಇದೆ, ಅದು ಪ್ರೌಢಾವಸ್ಥೆಯಲ್ಲಿ ಕಂಡು ಬರ್ತಕ್ಕಂಥ, ಯಾಕಂದ್ರೆ ಅಲ್ಲಿ ಸಂಪೂರ್ಣವಾಗಿ ಬೆಳವಣಿಗೆ ಆಗಿರ್ತೈತೆ. ಹದಿಹರೆಯದ ವಯಸ್ಸು ಅಂದ್ರೆ ಪರಿವರ್ತನೆ ಆಗ್ತಕ್ಕಂಥದ್ದು, ಅಂದ್ರೆ ಆ ಪ್ರಾಥಮಿಕ ಲೈಂಗಿಕ ಲಕ್ಷಣಗಳಿಂದ ದ್ವಿತೀಯ ಲಕ್ಷಣಗಳಿಗೆ ಸಾಗಾಣಿಕೆ ಆಗ್ತಾ ಇದೆ, ಪರಿವರ್ತನೆ ಆಗ್ತಾ ಇದೆ. ಸೊ ಆ ಹಂತ ಏನಂತ ಕರೀತಾ ಇದ್ದಾರೆ ಅಂತ ಕೇಳಿದಾರೆ. 10ರಿಂದ 19 ನಿನ್ನೆ ಪ್ರಶ್ನೆ ನಿಂತದಿತ್ತು. ಹದಿಹರೆಯದ ವಯಸ್ಸು ಯಾವ ಕಾಲಪ್ಪ ಅಂತ ಕೇಳಿದ್ರೆ ಅದು 10ರಿಂದ 19 ವಯಸ್ಸು, ನೆನ್ಪಿಟ್ಟುಕೊಳ್ಳಿ, ದಯವಿಟ್ಟು ಅದನ್ನ ಚೇಂಜಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾನೆ. ಸೊ ಇಲ್ಲಿ ಹದಿಹರೆಯದ ಹಂತ ಅಥವಾ ವ್ಯವಸ್ಥೆ ಅಥವಾ ಅವಸ್ಥೆ ಅಂತ ನಾವು ಕರಿತಾ ಇದ್ದೇವೆ, ಅಡೋಲ್ಸನ್ಸ್ ಅಂತ ನಾವು ಕರಿತಾ ಇದ್ದೇವೆ ಸ್ನೇಹಿತರೆ, ನೆನ್ಪಿಟ್ಕೋರಿ. ಪ್ರೌಢಾವಸ್ಥೆ ಅಂದ್ರೆ ಏನ್ ಹೇಳ್ರಿ, ಹದಿಹರೆಯದ ನಂತರದ ಹಂತ ಯಾವ್ದಪ್ಪ ಅಂದ್ರ that is ಪ್ರೌಢಾವಸ್ಥೆ. ಪ್ರೌಢ ಆದ ಕೂಡಲೇ ವಯಸ್ಕ, ವಯಸ್ಸಾದ ಕೂಡಲೇ ವೃದ್ಧಾಪ್ಯ ಅಂತ ಬರ್ತಾ ಇದೆ. ಸೊ ಕ್ಲಾರಿಫಿಕೇಶನ್ ಇರ್ಲಿ, 10ರಿಂದ 19 ಇದು ಏಜ್ ಏನಪ್ಪಾ ಅಂದ್ರ ಹದಿಹರೆಯ ವಯಸ್ಸು. ಯಾಕಂದ್ರೆ ಇಲ್ಲಿ ಸಾಕಷ್ಟು ಲೈಂಗಿಕ ಬದಲಾವಣೆಗಳು ಕಂಡು ಬರ್ತಾ ಇದೆ. ಹದಿಹರೆಯ ಅಂದ್ರೆ ಏನ್ರಿ, ಲೈಂಗಿಕ ಬದಲಾವಣೆಗಳು ಪರಿವರ್ತನೆ ಕಂಡು ಬರ್ತಕ್ಕಂತ ಒಂದು ಕಾಲ ರೀ. 10ರಿಂದ 19 ವಯಸ್ಸು ನೆನಪಿರ್ಲಿ ನಿಮ್ಗೆ. ಸೊ ಕ್ಲಿಯರ್ ಆಗಿ ಚೇಂಜ್ ಮಾಡ್ಕೋರಿ ಅಂತ ಹೇಳ್ತಾ ನೆಕ್ಸ್ಟ್ ಆ ಮುಂದಿನ ಪ್ರಶ್ನೆ ನೋಡೋಣ. ಹದಿಹರೆಯದಲ್ಲಿ ಹುಡುಗರ ಧ್ವನಿ ಗಡಸಾಗ್ತಾ ಇದೆ.
ಹುಡುಗಿಯರಲ್ಲಿ ಸ್ತನಗಳ ಬೆಳವಣಿಗೆ ಆಗ್ತಾ ಇದೆ. ಸೊ ಈ ಎಲ್ಲಾ ಬದಲಾವಣೆಗಳನ್ನ ಒಟ್ಟಾಗಿ ಏನೆಂದು ಕರೆಯುತ್ತಾರೆ ಅಂತ ಕೇಳಿದರೆ ಪ್ರಶ್ನೆ. ಒಟ್ಟಾಗಿ ಏನಂತ ಕರೀತಾರಪ್ಪ ಅಂದ್ರ ಇವು ದ್ವಿತೀಯ ಲೈಂಗಿಕ ಸೆಕೆಂಡರಿ ಅದನ್ನು ಕರಿತಾ ಇದಾವೆ, ಸೆಕೆಂಡರಿ ಸೆಕ್ಚುಯಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಅದನ್ನು ಕರಿತಾ ಇದಾವೆ. ದ್ವಿತೀಯ ಏನಪ್ಪಾ ಅಂದ್ರ ಲೈಂಗಿಕ ಬದಲಾವಣೆಗಳು ಅದನ್ನು ಕರೀತಾರೆ. ಹಾಗಾದ್ರೆ sir, what is the meaning of primary sexual characteristic? ಪ್ರಾಥಮಿಕ ಲಕ್ಷಣಗಳನ್ನ ಆಲ್ರೆಡಿ ಹುಟ್ಟಿದ ತಕ್ಷಣನೇ ಇರ್ತದೆ. ಗಂಡು ಮಗು ಯಾವುದು, ಹೆಣ್ಣು ಮಗು ಯಾವುದು, ಅಲ್ಲಿ ಆಲ್ರೆಡಿ ಜನನಾಂಗಗಳ ಏನಾಗಿರ್ತವೆ, ಬೆಳವಣಿಗೆ ಆಗಿರ್ತವೆ, ಅದು ನಾವು ನೋಡ್ತಾ ಇದ್ದೇವೆ. ಅದರ ಆಧಾರದ ಮೇಲೆ ಗಂಡು ಮಗು ಹೆಣ್ಣು ಮಗು ಅದನ್ನ ನಾವೇನ್ ಮಾಡ್ತಾ ಡಿಸೈಡ್ ಮಾಡ್ತಾ ಇದ್ದೇವೆ. ಅವೆಲ್ಲವೂ ಸಹಿತ ಏನಂದ್ರೆ ಪ್ರಾಥಮಿಕ ಲಕ್ಷಣಗಳು. ಇನ್ನ ಮಕ್ಕಳಲ್ಲಿ ಅಥವಾ ಹುಡುಗರಲ್ಲಿ ಅಥವಾ ಹುಡುಗಿಯರಲ್ಲಿ ಲೈಂಗಿಕ ಪರಿಪಕ್ವತೆ ಏನ್ ಬದಲಾವಣೆ ಆಗ್ತಿರ್ತದಲ್ಲ, ಅಥವಾ ಗಡುಸಾಗುವುದು, ಧ್ವನಿ ಗಡುಸಾಗುವುದು, ಹುಡುಗಿಯರಲ್ಲಿ ಸ್ತನಗಳ ಬೆಳವಣಿಗೆ ಆಗಿರ್ಬೋದು, ಋತುಚಕ್ರ ಕಂಡು ಬರೋದು, ಸೊ ಇವೆಲ್ಲ ಏನಪ್ಪಾ ಅಂದ್ರ ದ್ವಿತೀಯ ಲೈಂಗಿಕ ಹಂತ ಅಥವಾ ಲಕ್ಷಣಗಳು ಅಂತ ನಾವು ಕರಿತಾ ಇದ್ದೇವೆ. ನಂತರ ಕಂಡು ಬರ್ತಕ್ಕಂಥ ಪರಿವರ್ತನಾ ಹಂತ 10ರಿಂದ 19ರ ವಯಸ್ಸಿನಲ್ಲಿ ಇವೆಲ್ಲ ಏನಾಗ್ತವೆ, ಸೊ ಕಂಡು ಬರ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೇವೆ. ಇನ್ನ ಋತುಚಕ್ರ ಅನ್ನೋದು ಏನಪ್ಪಾ ಅಂದ್ರೆ ಇದು ನೈಸರ್ಗಿಕವಾಗಿ ಹುಡುಗಿಯರಲ್ಲಿ ಏನಾಗ್ತದಪ್ಪ ಅಂದ್ರೆ ತಿಂಗಳಿಗೊಮ್ಮೆ ಕಂಡು ಬರ್ತಕ್ಕಂತ ಒಂದು ಬದಲಾವಣೆ, ಇದು ಲೈಂಗಿಕ ಬದಲಾವಣೆ ಇದನ್ನು ಕರಿತಾ ಇದ್ದಾವೆ. ಇದು ನಿಸರ್ಗದಲ್ಲಿ ಅಥವಾ ನ್ಯಾಚುರಲ್ ಆಗಿ ಹೆಣ್ಮಕ್ಕಳಲ್ಲಿ ಕಂಡು ಬರ್ತಕ್ಕಂತ ಒಂದು ವಿಧಾನ ಅಂತ ನಾವು ಕರಿತಾ ಇದ್ದಾವೆ. ಇನ್ನ ಬೆಳವಣಿಗೆ ಹಂತಗಳು ಇದೇನ್ ಬರೋದಿಲ್ಲ, ನೆನ್ಪಿಟ್ಕೊಳ್ಳಿ. ಓಕೆ, ಸೊ ಬನ್ನಿ ಇವತ್ತಿನ ಮತ್ತೊಂದು ಕೊನೆಯ ಪ್ರಶ್ನೆ ನೋಡಿದ್ರೆ, ಹದಿಹರೆಯದ ಹುಡುಗಿಯರಲ್ಲಿ ಸೊ ಸಂತಾನೋತ್ಪತ್ತಿ ವ್ಯವಸ್ಥೆಯು ಪ್ರಬುದ್ಧಗೊಂಡಿದೆ ಎಂಬುದನ್ನು ಸೂಚಿಸುವ ಮತ್ತು ಪ್ರತಿ ತಿಂಗಳು ಸಂಭವಿಸುವ ನೈಸರ್ಗಿಕ ಪ್ರಕ್ರಿಯೆ ಯಾವುದು? ಬಹಳ ಇಂಟ್ರೆಸ್ಟಿಂಗ್ ಸ್ನೇಹಿತರೆ, ನೆನ್ಪಿಟ್ಕೋರಿ. ಒಂದು ಮಗು ತಾಯಿಯ ಲಕ್ಷಣಗಳನ್ನ ಪಡಿತಾ ಇದ್ದಾರೆ ಅಂದ್ರೆ ಒಂದು ಹೆಣ್ಣು ಮಗುವಿನಲ್ಲಿ ಹದಿಹರೆಯ ವಯಸ್ಸು ಮುಗ್ತಾ ಇದೆ ಅಂದ್ರೆ ಬದಲಾವಣೆ ದ್ವಿತೀಯ ಲಕ್ಷಣ ಕಂಡು ಬಂದಿದ್ದಾವೆ ಅಂದ್ರೆ ಇದರರ್ಥ ತಾಯಿ ಆಗ್ತಕ್ಕಂತ ಎಲ್ಲಾ ಲಕ್ಷಣಗಳು ಅವರಲ್ಲಿ ಕಂಡು ಬಂದಿರ್ತಾ ಇದ್ದಾವೆ. ಸೊ ಅದಕ್ಕ ನೈಸರ್ಗಿಕವಾಗಿ ಅವರಲ್ಲಿ ಕಂಡು ಬರ್ತಕ್ಕಂತ ಒಂದು ಬದಲಾವಣೆ ಯಾವ್ದಪ್ಪ ಅಂತ ಕೇಳಿದ್ರೆ, ಸೊ that is ಯಾವ್ದಂದ್ರೆ ಋತುಚಕ್ರ ಅಂತ ನಾವು ಕರಿತಾ ಇದ್ದಾವೆ. ಈ ಋತುಚಕ್ರ ಅವರಲ್ಲಿ ಕಂಟಿನ್ಯೂಸ್ ಆಗಿ ಆಗ್ತಾ ಇತ್ತಂದ್ರೆ, ಸೊ that is ಏನಪ್ಪಾ ಅಂದ್ರೆ ಪ್ರತಿ ತಿಂಗಳು ಸಂಭವಿಸ್ತಾ ಇತ್ತಂದ್ರೆ ಅವ್ರ ಏನಂತಾರೆ ಹೇಳಿದ್ರೆ ತಾಯಿಯ ಲಕ್ಷಣಗಳನ್ನ ಒಳಗೊಂಡಿರ್ತಾರೆ ಅನ್ನೋದನ್ನ ನಾವು ಕನ್ಸಿಡರ್ ಮಾಡಬಹುದು. ಸೊ ಇದು ತಾಯಿಯ ಲಕ್ಷಣಗಳನ್ನ ಸಂಪೂರ್ಣವಾಗಿ ಏನ್ ಮಾಡ್ತದೆ, ಬಿಂಬಿಸ್ತಾ ಇದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಇನ್ನು ಎತ್ತರದಲ್ಲಿ ಹೆಚ್ಚಳ, ಧ್ವನಿಯಲ್ಲಿ ಬದಲಾವಣೆ, ಮೊಡವೆಗಳು, ಇವೆಲ್ಲ ಲೈಂಗಿಕದ ಒಂದು ಪರೋಕ್ಷ ಬದಲಾವಣೆಗಳು ಅದನ್ನು ಕನ್ಸಿಡರ್ ಮಾಡ್ತಾ ಇದ್ದಾವೆ. ಓಕೆ, ಸೊ ಇದೇ ಇವತ್ತಿನ ವಿಶೇಷವಾಗಿರ್ತಕ್ಕಂಥ ಕ್ಲಾಸ್ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಇಂಟ್ರೆಸ್ಟ್ ಕೊಟ್ಟ ನೋಡ್ತಾ ಇರಿ ಅಂತ ಹೇಳ್ತಾ, ಈಗಾಗಲೇ GPSR ಗೆ ಸಂಬಂಧಪಟ್ಟಿರ್ತಕ್ಕಂಥ ಸೈನ್ಸ್, ಮ್ಯಾಥ್ಸ್, ಬಯಾಲಜಿ ಟೀಚರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಕೋರ್ಸ್, ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಕೋರ್ಸ್, PSR ಗೆ ಸಂಬಂಧಪಟ್ಟಿರ್ತಕ್ಕಂಥ ಕೋರ್ಸ್ ಆಲ್ರೆಡಿ ಸ್ಟಾರ್ಟ್ ಇದಾವೆ. ಯಾರಿಗಾದ್ರೂ ಬೇಕಾಗಿದ್ದರೆ ತಾವೇನ್ ಮಾಡಬಹುದು, ಎಸ್, ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಅನ್ನ ಆಲ್ರೆಡಿ ಈ ವಿಡಿಯೋದ ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ ನಲ್ಲಿ ನಾನು ಕೊಟ್ಟಿರ್ತೇನೆ. ದಯವಿಟ್ಟು ಅದಕ್ಕೆ ವಾಟ್ಸ್ಆಪ್ ಮಾಡೋದ್ರ ಮೂಲಕ ಮೆಸೇಜ್ ಅನ್ನ ತಗೋಬಹುದು. ಇದ್ರ ಜೊತೆಗೆ ನಮ್ಮ ಆಲ್ರೆಡಿ ಏನದಪ್ಪ ಅಂದ್ರೆ 3 ಬುಕ್ಸ್ ಸ್ನೇಹಿತರೆ, ಸೂಪರ್ 6, ಕ್ವಶನ್ ಬ್ಯಾಂಕ್ ಇದೆ. GPSTR science 9 solve ಮಾಡಿದಂತ ಬುಕ್ ಬೇಕಾದ್ರೆ ತಗೋಬಹುದು. ಜೊತೆಗೆ ಸೂಪರ್ TET ಅನ್ನೋದೊಂದು ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿರತಕ್ಕಂಥ ಪುಸ್ತಕ ಸೂಪರ್ TET. ಅದರಲ್ಲಿ ಸುಮಾರು 20ಕ್ಕಿಂತ ಹೆಚ್ಚಿಗೆ ಕ್ವಶನ್ಸ್ ಪೇಪರ್, ಸುಮಾರು 30 ಕ್ವಶನ್ಸ್ ಗಳು ಏನಾದ್ರೆ ನಿಮಗೆ ಮಾಡೆಲ್ ಆಗಿ ಸಿಗ್ತಾ ಇದಾವೆ. ಆ ಮಾಡೆಲ್ ಕ್ವಶನ್ ಪೇಪರ್ಗಳು ನಿಮ್ಮ ಬರ್ತಕ್ಕಂಥ PSTR ಮತ್ತು GPSTR ಪರೀಕ್ಷೆಗೆ ಬೂಸ್ಟ್ ಅನ್ನು ಕೊಡುವಂತ ಕೆಲಸ ಮಾಡ್ತಾ ಇದ್ದಾವೆ. ಜೊತೆಗೆ 10ನೇ ತರಗತಿ SLC ವಿಜ್ಞಾನ ಪುಸ್ತಕ ಸಹಿತ ಅವೈಲೇಬಲ್ ಇದೆ. ಎಲ್ಲ ಬುಕ್ಸ್ ಗಳು ಏನಾದ್ರು ಬೇಕಾ ಈ ತರ ನಾ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ನಲ್ಲಿ ನಿಮಗೆ ಏನ್ ಕೊಟ್ಟಿರ್ತೇನೆ, ನನ್ನ ನಂಬರ್ ಕೊಟ್ಟಿರ್ತೇನೆ. ಆ ನಂಬರ್ ವಾಟ್ಸ್ಆಪ್ ಮಾಡೋದ್ರ ಮೂಲಕ ಸೊ ಇನ್ಫಾರ್ಮೇಶನ್ ಪಡೆದುಕೊಳ್ಳಿ ಅಂತ ಹೇಳ್ತಾ, ಮತ್ತೆ ಸಿಗೋಣ ಸ್ನೇಹಿತರೆ ಮತ್ತೆ ಹೊಸ ವಿಡಿಯೋದೊಂದಿಗೆ. ಅಲ್ಲಿ ತನಕ ಸ್ಟಡಿ ಮಾಡ್ತಾ ಇರಿ. Thank you ಸ್ನೇಹಿತರೆ, thank you one and all.